ಸ್ನೇಹಿತರೆ ನಮಸ್ಕಾರ. ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಯಾರು ಕೂಡ ಕಂಡು ಕೇಳರಿದಂತಹ ಬೆಳವಣಿಗೆಗಳು ನಡೀತಿದ್ದಾವೆ. ರಾಜ್ಯ ರಾಜಕೀಯದಲ್ಲಿ ನಡಿಬಾರದಂಥ ಘಟನೆಗಳು ನಡೀತಾವ ಮುಂದೆ ಅನ್ನುವಂತಹ ಒಂದಷ್ಟು ಅನುಮಾನಗಳು ಈಗ ಮೂಡಿದ್ದಾವೆ. ಯಾರು ಕೂಡ ಕಲ್ಪನೆಯನ್ನೇ ಮಾಡಿಕೊಳ್ಳದಂತಹ ಒಂದು ಘಟನೆಗೆ ಚನ್ನಪಟ್ಟಣ ಸಾಕ್ಷಿ ಆಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆಯು ಕೂಡ ಈಗ ಮೂಡಿದೆ. ಅದಕ್ಕೆ ಕಾರಣವಾಗಿರುವಂಥದ್ದು ಸ್ವತಂತ್ರ ದಿನಾಚರಣೆ. ಹೌದು, ಸ್ವತಂತ್ರ ದಿನಾಚರಣೆ ಎಂದು ಒಂದೇ ವೇದಿಕೆಯಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಂಥ ಇಬ್ಬರು ನಾಯಕರು ಬದ್ಧ ವೈರಿಗಳು. ಆ ಇಬ್ಬರು ಬದ್ಧ ವೈರಿಗಳು ಈಗ ಸಡನ್ ಆಗಿ ಒಟ್ಟಿಗೆ ಹ್ಯಾಂಡ್ಶೇಕನ್ನು ಮಾಡಿ ಒಟ್ಟಿಗೆ ಕೂತಿರುವಂಥದ್ದು ಭಾರಿ ಸಂಚಲನಕ್ಕೂ ಕೂಡ ಕಾರಣ ಆಗಿದೆ ಮತ್ತು ಭಾರಿ ರಾಜಕೀಯ ಚರ್ಚೆಗಳಿಗೂ ಕೂಡ ಈಗ ವೇದಿಕೆ ಆಗಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ದೆಹಲಿಯ ಭೇಟಿಯ ಬಳಿಕ ನೇರವಾಗಿ ಬಂದು DKಶಿ ಜೊತೆಗೆ ಕಾಣಿಸಿಕೊಂಡಂತಹ CPY ನಡೆಯ ಬಗ್ಗೆ ಈಗ ಸಾಕಷ್ಟು ಪ್ರಶ್ನೆಗಳು ಎದ್ದಿದ್ದಾವೆ. ಹಾಗಾದರೆ ಈ ಬಂಡೆ DK Shivakumar ಅವರ ರಣತಂತ್ರ ಹೇಗಿದೆ? ಎಲೆಕ್ಷನ್ನ ಚಾಣಕ್ಯ DK ಮಾಡಿರುವಂತಹ ಹೊಸ ತಂತ್ರ ಹೇಗೆ ವರ್ಕೌಟ್ ಆಗ್ತಿದೆ? ಚನ್ನಪಟ್ಟಣದಲ್ಲಿ ಯಾರೂ ಕೂಡ ಕಲ್ಪನೆ ಮಾಡದಂತಹ ಒಂದು ಗೊಂಬೆಯಾಟ ನಡೆದು ಬಿಡುತ್ತಾ? ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಚನ್ನಪಟ್ಟಣ ಸದ್ಯ ಮತಗಜಗಳ ಹೋರಾಟಕ್ಕೆ ನಾಂದಿ ಹಾಡ್ತಿರುವಂತಹ ಬೈ ಎಲೆಕ್ಷನ್ನ ಒಂದು ಬಡಿದಾಟದ ಅಖಾಡ. ಹೌದು, ಚನ್ನಪಟ್ಟಣ ಅನ್ನೋದು ಈಗಾಗಲೇ ಪ್ರತಿಷ್ಠೆಯ ಅಖಾಡವಾಗಿ ಬದಲಾಗಿ ಹೋಗಿದೆ. ಅದರಲ್ಲೂ ಕೂಡ ಕುಮಾರಸ್ವಾಮಿ ಮತ್ತು DK Shivakumar ನಡುವೆ ಎರಡು ಮತಗಜಗಳು, ಈ ಎರಡೂ ಮತಗಜಗಳ ನಡುವೆ ಮಹಾ ಸಮರವಾಗಿ ಮಾರ್ಪಟ್ಟಿದೆ. ಈ ಇಬ್ಬರಿಗೂ ಕೂಡ ಅಸ್ತಿತ್ವದ ಹೋರಾಟ ಇಲ್ಲಿ ಗೆದ್ದು ಮೇಲುಗೈಯನ್ನು ಸಾಧಿಸಬೇಕು ಅನ್ನುವಂಥ ತವಕ. ಈಗಾಗಲೇ ಸೋತಲ್ಲೇ ಗೆಲ್ಲಬೇಕು ಅನ್ನುವಂಥ ಹಠವನ್ನು ಹೊತ್ತಿರುವಂಥ DK Shivakumar ಚನ್ನಪಟ್ಟಣವನ್ನ ತನ್ನದೇ ಕನಕಪುರದ ರೀತಿ ಸ್ವೀಕರಿಸಿ ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಇದೇ ಚನ್ನಪಟ್ಟಣದ ಶಾಸಕರಾಗಿದ್ದಂತಹ ಕುಮಾರಸ್ವಾಮಿ ಇವತ್ತು ಕೇಂದ್ರ ಸಚಿವರಾಗಿ ಚನ್ನಪಟ್ಟಣವನ್ನು ಸೇರಿದಂತೆ ಇಡೀ ರಾಜ್ಯದ ಒಬ್ಬ ಕೇಂದ್ರ ಸಚಿವನಾಗಿ ಪ್ರತಿನಿಧಿಸ್ತಾ ಇರೋದ್ರ ಜೊತೆಗೆ ಮಂಡ್ಯದ ಸಂಸದರಾಗಿದ್ದಾರೆ. ಹೀಗಾಗಿ ಇಲ್ಲಿ ಗೆದ್ದಂಥ ಕುಮಾರಸ್ವಾಮಿಗೆ ಸೋಲನ್ನ ತೋರಿಸಬೇಕು, ಸೋತಂತಹ DKಶಿಗೆ ಗೆಲುವಿನ ರುಚಿಯನ್ನ ಕಾಣಬೇಕು ಅನ್ನುವಂಥ ಹಪಹಪಿ ಇದೆ. ಸೊ that ಇಲ್ಲಿ ಎಲ್ಲೂ ಕೂಡ ಕಂಡು ಕೇಳಿರದಷ್ಟು ರಾಜಕೀಯ ಬೆಳವಣಿಗೆಗಳು ನಡೀತವೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈಗಾಗಲೇ ಸಾಕಷ್ಟು ಬೆಳವಣಿಗೆಗಳು ನಡೆದಿದ್ದಾವೆ. ಈಗ ಸದ್ಯಕ್ಕೆ ನಡೆದಿರುವಂತಹ ಬೆಳವಣಿಗೆಯ ಬಗ್ಗೆ DK Shivakumar ಹೊಸದೊಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಹೌದು, ಈ ತವಕವೇ DK Shivakumar ಅವರನ್ನ ಈ ಚನ್ನಪಟ್ಟಣದ ಸೆಳೆತವನ್ನ ನೋಡಿ, ಸೆಳೆತವನ್ನ ತಂದು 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 ತೋರಿಸ್ತಿದೆ. ಬೈ ಎಲೆಕ್ಷನ್ ಗೆಲ್ಲೋದಕ್ಕೋಸ್ಕರ ಧ್ವಜ ರಾಜಕಾರಣಕ್ಕೆ ಇಳಿದಂಥ DCM ಮೊದಲ ಬಾರಿಗೆ ಊರು ಬಿಟ್ಟು ಚನ್ನಪಟ್ಟಣದಲ್ಲಿ ಫ್ಲಾಗ್ ಹಾಸ್ಟಿಂಗ್ ಮಾಡೋದ್ರ ಮೂಲಕ ಹೊಸದೊಂದು ರಾಜಕೀಯ ಶಕೆಯನ್ನ ಆರಂಭಿಸಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ.
ಹೌದು, ಲೋಕಸಭೆಯಲ್ಲಿ ಪಲ್ಟಿ ಹೊಡೆದಂಥ ಪ್ಲಾನ್ಗಳು ಚನ್ನಪಟ್ಟಣದಲ್ಲಿ ವರ್ಕೌಟ್ ಆಗಿಸಲೇಬೇಕು ಅನ್ನುವಂತಹ ಪಣವನ್ನು ತೊಟ್ಟಿರುವಂಥ dkshivakumar ಅದಕ್ಕಾಗಿ ಆರುಮುಗಂ ಕೋಟೆ ಕಣೋ ಅನ್ನೋ ರೀತಿ ಡೈಲಾಗನ್ನು ಹೊಡೆದು ಕನಕಪುರದ ಕೋಟೆಯನ್ನು ತೊರೆದು ಡಿಕೆಶಿ ಬೊಂಬೆ ನಾಡಿನಲ್ಲಿ ಅಬ್ಬರಿಸೋಕೆ ಶುರು ಮಾಡಿದ್ದಾರೆ. ನಿರೀಕ್ಷೆಯಂತೆ ಚನ್ನಪಟ್ಟಣಕ್ಕೆ ಎಂಟ್ರಿ ಕೊಟ್ಟಂಥ ಡಿಕೆಶಿ ಧ್ವಜಾರೋಹಣವನ್ನು ನೆರವೇರಿಸಿರೋದು ಮಾತ್ರವಲ್ಲದೆ ಕವಾಯತ್ತುಗಳಿಂದ ಗೌರವವಂದನೆಯನ್ನು ಸ್ವೀಕರಿಸಿದರು. ಇದು ಸಂಪ್ರದಾಯ ಬಿಡಿ. ಆದರೆ ಆ ಬಳಿಕ ಡಿಸಿಎಂ ಭಾಷಣದಲ್ಲಿ ಶುರುವಾಗಿದ್ದು ಅಸಲಿ ರಾಜಕಾರಣ. ಬೆಂಗಳೂರು ದಕ್ಷಿಣ ಅನ್ನುವಂಥ ಹೆಸರು ಪಟಪಟಿಸಿದಂಥ dkshivakumar ಅಸ್ತಿತ್ವ ಉಳಿಸಿಕೊಳ್ಳುವಂಥ ಕೆಲಸಕ್ಕೆ ಈಗ ಅಣಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಇಲ್ಲಿಗೆ ರಾಜಕಾರಣ ಮಾಡೋದಕ್ಕೆ ಬಂದಿಲ್ಲ ಅಂತೇಳಿ ಹೇಳ್ತಾ ಹೇಳ್ತಾನೆ ರಾಜಕಾರಣದ ಭಾಷಣವನ್ನೇ ಮಾಡ್ತಾ ವಿರೋಧಿಗಳಿಗೆ ಒಂದು ಸಂದೇಶವನ್ನು ರವಾನಿಸಿದ್ರು. ಧ್ವಜವನ್ನ ಅರ್ಧಕ್ಕೆ ಹಾರಿಸಿದ್ರೆ ಅದು ಅಗೌರವ, ಹಾಗೆಯೇ ಜನರನ್ನ ಅರ್ಧಕ್ಕೆ ಬಿಟ್ಟು ಹೋಗೋದು ಕೂಡ ಅಗೌರವ ಅಂತ ಹೇಳ್ಬಿಟ್ಟು HD ಕುಮಾರಸ್ವಾಮಿಗೆ ಸರಿಯಾಗಿ ತಿವಿದ್ರು ಈ dkshivakumar. ಕ್ರಾಂತಿಕಾರಿ ಬದಲಾವಣೆ ಅಂತೇಳ್ಬಿಟ್ಟು ಪವಿತ್ರ ಅಪವಿತ್ರಗಳನ್ನು ಉಲ್ಲೇಖಿಸಿ ಭಾಷಣವನ್ನು ಮಾಡಿದ್ರು dkshivakumar. ಇಷ್ಟೆಲ್ಲ ಮಾಡ್ತಾ ಇದ್ರೆ ಅದೇ ವೇದಿಕೆಯಲ್ಲಿ ಕೂತಿದ್ದು ಮತ್ತೊಬ್ಬ ನಾಯಕ ಸೈನಿಕ CP Yogeshwar. ಹೌದು, ಯಾರು ಕರೆದ್ರೋ ಯಾರು ಕರೆದಿಲ್ವೋ ಗೊತ್ತಿಲ್ಲ. ಡಿಕೆಶಿ ಜೊತೆಗೆ ಅದೇ ವೇದಿಕೆಯಲ್ಲಿ ವೇದಿಕೆಯನ್ನು ಹಂಚಿಕೊಂಡಿದ್ರು. ವೇದಿಕೆ ಹತ್ತಿದವರೇ ಡಿಕೆಶಿ ಅವರು ನಗು ನಗುತ್ತಾ ಹ್ಯಾಂಡ್ಶೇಕನ್ನು ಮಾಡಿ ಇದೇ CPOರನ್ನ. ಆದರೆ ವೇದಿಕೆಯಲ್ಲಿ ಕೂತಿದ್ದಂತಹ ಸಂದರ್ಭದಲ್ಲಿ CPI ಕಡೆಗೆ ಡಿಕೆಶಿ ತಿರುಗಿಯೂ ಕೂಡ ನೋಡಿಲ್ಲ ಅನ್ನೋದನ್ನು ಕೆಲವರು ಸುದ್ದಿ ಮಾಡಿದ್ರೆ ಇದು ರಾಜಕೀಯ ತಂತ್ರಗಾರಿಕೆಯ ಮತ್ತೊಂದು ಭಾಗ, ನೀವು ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಸ್ವಾಮಿ ಅಂತ ಹೇಳ್ಬಿಟ್ಟು ಇನ್ನೊಂದಷ್ಟು ಜನ ಬರೀತಾ ಇದ್ದಾರೆ. ಕಾರಣ, ಇಲ್ಲಿ dkshivakumar ವೇದಿಕೆಯಲ್ಲಿ ಪರಸ್ಪರ ಮಾತನಾಡಿದರೆ ಅದು ಬೇರೆ ಸಂದೇಶ ರವಾನೆ ಆಗ್ತದೆ. ಆದರೆ ವೇದಿಕೆಯಲ್ಲಿ ಗಂಭೀರವಾಗಿ ಇದ್ದುಕೊಂಡು ಏನು ಮಾಡಬೇಕು, ಏನು ಮಾತಾಡಬೇಕು, ಎಲ್ಲಿ ಮಾತನಾಡಬೇಕು ಅಲ್ಲೇ ಮಾತನಾಡಿದರೆ ಸರಿಯಾಗಿಯೇ ಇದರ ಪೆಟ್ಟು ಬೀಳುತ್ತೆ ಅನ್ನೋದನ್ನು ಅರಿತಿರುವಂಥ dkshivakumar ವೇದಿಕೆ ಮೇಲೆ ಜಸ್ಟ್ ಹ್ಯಾಂಡ್ಶೇಕನ್ನು ಮಾಡಿ ಒಂದು ಸ್ವಾಗತವನ್ನು ಕೋರಿ ಸೈಲೆಂಟಾಗಿ ಕೂತು ಬಿಡ್ತಾರೆ. ಭಾಷಣದಲ್ಲೂ ಎಷ್ಟು ಹೇಳಬೇಕು ಅಷ್ಟನ್ನೇ ಹೇಳ್ತಾರೆ. ವೇದಿಕೆಯಿಂದ ಕೆಳಗಿಳಿದು ಬಂದ ಮೇಲೂ ಕೂಡ ಅದೇ ಮಾತನ್ನು ಹೇಳ್ತಾರೆ. ಏನು, ನಾನೇ ಚನ್ನಪಟ್ಟಣದ ಅಭ್ಯರ್ಥಿ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಅನ್ನುವಂಥ ಮಾರ್ಮಿಕವಾದಂಥ ಮಾತನ್ನು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆದರೆ ಇರೋದು ಅದಲ್ಲ, ಹೊಸ ರಾಜಕೀಯ ಶಕೆಗೆ ಈ ಚನ್ನಪಟ್ಟಣ ಸಾಕ್ಷಿ ಆಗ್ತದೆ ಅನ್ನೋದು ಈಗಾಗಲೇ ಕೇಳಿ ಬರ್ತಿರುವಂಥ ವಿಚಾರ. ಕಾರಣ ಏನು ಅಂತ ಹೇಳಿದ್ರೆ, CP Yogeshwar ದೆಹಲಿಯ ಫ್ಲೈಟನ್ನು ಹತ್ತಿ ದೆಹಲಿಯ ನಾಯಕರನ್ನು ಭೇಟಿ ಮಾಡಿ ವಾಪಸ್ ದೆಹಲಿಯಿಂದ ಬಂದವರು. ದೆಹಲಿಯಿಂದ ಬಂದಂಥ CP Yogeshwar ನೇರವಾಗಿ ಹೋಗಿದ್ದು ಇದೇ dkshivakumar ಇದ್ದಂಥ ವೇದಿಕೆಗೆ, ಸ್ವತಂತ್ರ ದಿನಾಚರಣೆ ಆಚರಣೆಯ ವೇದಿಕೆಗೆ. ಆ ವೇದಿಕೆಯಲ್ಲಿ ನಡೆದಂತಹ ರಾಜಕೀಯ ಬೆಳವಣಿಗೆಗಳು ಮುಂದಿನ ಚುನಾವಣೆಯ ದಿಕ್ಸೂಚಿ ಎನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಮೈತ್ರಿ ಅಭ್ಯರ್ಥಿ ಮತ್ತು ಆಕಾಂಕ್ಷಿಯೂ ಕೂಡ ಆಗಿರುವಂಥ ವಿಧಾನ ಪರಿಷತ್ನ ಸದಸ್ಯ CP Yogeshwar ಚನ್ನಪಟ್ಟಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಯಾವಾಗ ಕಾಣಿಸಿಕೊಂಡ್ರೋ ಇದು ಭಾರಿ ಅನುಮಾನಗಳಿಗೆ ಮತ್ತು ದೆಹಲಿಯಲ್ಲಿ ಸಿಕ್ಕಂಥ ಸಂದೇಶಕ್ಕೆ ಸಾಕ್ಷಿಯಾಗಿ ನಿಲ್ತಾ ಇದೆ.
ಒಂದು ಮಾಹಿತಿಯ ಪ್ರಕಾರ ದೆಹಲಿಗೆ ಹೋದಂತಹ ಇದೇ CP ಯೋಗೇಶ್ವರ್ಗೆ ನಿರಾಸೆ ಆಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಕರೆಸಿದಂತಹ ದೆಹಲಿಯ ನಾಯಕರು, ಯೋಗೇಶ್ವರ್ ಅವರೇ, ನಿಮಗೆ ಇವಾಗ ಪರಿಷತ್ನ ಪಟ್ಟ ಇದೆ, ಮತ್ತೆ ಚುನಾವಣೆಯಲ್ಲಿ ನೀವು ನಿಲ್ಲಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ, ಸದ್ಯಕ್ಕಂತೂ ನೀವು ಪಕ್ಷದ ಒಳಗಡೆ ಇರಿ, ನಿಮಗೆ ಯಾವಾಗ ಯಾವ ಸ್ಥಾನಮಾನವನ್ನು ಕೊಡಬೇಕು ಪಕ್ಷ ಕೊಟ್ಟೇ ಕೊಡ್ತದೆ, ಅದರಲ್ಲೇನು ಮೋಸ ಇಲ್ಲ ಅನ್ನುವಂಥ ಮಾತನ್ನು ಹೇಳೋದ್ರ ಮೂಲಕ ಇಲ್ಲಿ ಯೋಗೇಶ್ವರ್ ಅವರನ್ನು ತಡಿಸುವಂತಹ ಅಥವಾ ಸಮಾಧಾನ ಮಾಡುವಂಥ ಕೆಲಸವನ್ನು ಅಥವಾ ಪ್ರಯತ್ನವನ್ನು ಈ ನಾಯಕರು ಮಾಡಿದ್ರು ಅಂತಲೇ ಹೇಳ್ಬೋದು. ಆದರೆ ಅದಕ್ಕೆ ಯೋಗೇಶ್ವರ್ ಅಲ್ಲಿಂದ ತೆಪ್ಪಗೆ ಬಂದರು. ಅಲ್ಲಿಗೆ ತೆಪ್ಪಗೆ ಬಂದವರು ಇಲ್ಲಿ ಏನು ಮಾಡಬೇಕು ಆ ಕೆಲಸವನ್ನು ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇದರ ಮೊದಲ ಭಾಗವಾಗಿಯೇ ಈಗ ಬಿಜೆಪಿಗೆ ಒಂದು ಶಾಕನ್ನು ಕೊಡುವಂತಹ ತಂತ್ರಗಾರಿಕೆಯನ್ನು ಮಾಡಿದ್ರು. ಅದೇ ಒಂದೇ ವೇದಿಕೆಯಲ್ಲಿ ಈಗ ಕೂತಿರುವಂಥದ್ದು. ಇದು ಭಾರೀ ತಂತ್ರಗಾರಿಕೆಯ ಭಾಗನೇ. ಯಾಕಂತ ಹೇಳಿದ್ರೆ ಇಲ್ಲಿ ಯೋಗೇಶ್ವರ್ ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಟ್ಟರೆ ಅಥವಾ ಯೋಗೇಶ್ವರ್ ಕಾಂಗ್ರೆಸ್ಗೆ ಸೇರ್ಪಡೆ ಆದರೆ DK ಶಿವಕುಮಾರ್ಗೆ ಆನೆ ಬಲ ಬಂದಂಗೆ ಆಗ್ತದೆ. ಆಗ DK ಶಿವಕುಮಾರ್ಗೆ ಕುಮಾರಸ್ವಾಮಿ ವಿರುದ್ಧದ ಸೇಡನ್ನು ತೀರಿಸ್ಕೊಳ್ಳೋದಕ್ಕೆ ಸಹಾಯ ಆಗ್ತದೆ. ಸೊ that DK Shivakumar ಇಂಥದ್ದೊಂದು ತಂತ್ರಗಾರಿಕೆಯನ್ನು ಮಾಡಿಲ್ಲ ಅಂತೇನಲ್ಲ, 100% ಮಾಡಿದ್ದಾರೆ. ಈ ತಂತ್ರಗಾರಿಕೆ ಬಟ್ ಹೇಗೆ ವರ್ಕೌಟ್ ಆಗುತ್ತೆ ಅನ್ನೋದು ಈಗಿರುವಂತಹ ಮ್ಯಾಟರ್. ಯಾಕಂತ ಹೇಳಿದ್ರೆ ಚನ್ನಪಟ್ಟಣವನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ CP Yogeshwar. ಕಳೆದ ಒಂದು 2 ತಿಂಗಳಿನಿಂದ ಚನ್ನಪಟ್ಟಣವನ್ನು ಕನಕಪುರಕ್ಕಿಂತ ಹೆಚ್ಚು ಸಲ ಭೇಟಿಯನ್ನು ಮಾಡಿ ಕನಕಪುರಕ್ಕಿಂತ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡುವಂತಹ ವಾಗ್ದಾನವನ್ನು ಕೊಟ್ಟು ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆಗೆ ಮುಂದಾಗಿದ್ದೇವೆ ಅನ್ನುವಂಥ ಸಂದೇಶವನ್ನು ರವಾನಿಸಿದ್ದಾರೆ. ಹಿಂದಿನ ಶಾಸಕರು, ಕುಮಾರಸ್ವಾಮಿಯವರು ಮಾಡದಂಥ ಕೆಲಸವನ್ನು ನಾವು ಮಾಡಿ ತೋರಿಸ್ತೀವಿ ಅನ್ನುವಂತಹ ಶಪಥವನ್ನು ಮಾಡಿದ್ದಾರೆ. ಇದಕ್ಕೆ ನಿಮ್ಮ ಆಶೀರ್ವಾದ ಬೇಕು ಅಂತಲೂ ಕೂಡ ಕೇಳಿದ್ದಾರೆ. ಹೀಗಾಗಿ DK Shivakumar ಆಲೋಚನೆ ಇದೆಯಲ್ಲ, ಇದು ಯಾರ ಕಲ್ಪನೆಗೂ ಕೂಡ ಸಿಗದಂತಹ ಆಲೋಚನೆ. ಚನ್ನಪಟ್ಟಣಕ್ಕೆ ಬಂಪರ್ ಅನುದಾನವನ್ನೇ ಕೊಟ್ಟಿದ್ದಾರೆ. ಹೀಗಾಗಿ ಚನ್ನಪಟ್ಟಣವನ್ನು ಹೇಗಾದರೂ ಸರಿ ಅಭಿವೃದ್ಧಿಗೊಳಿಸಬೇಕು, ಜೊತೆಗೆ ತಾನು ವಶಪಡಿಸಿಕೊಳ್ಬೇಕು, ಅದು ನನ್ನ ಕಂಟ್ರೋಲ್ನಲ್ಲೇ ಮುಂದಿನ ದಿನಗಳಲ್ಲಿ ಇರಬೇಕು ಅನ್ನುವಂಥ ಶಪಥವನ್ನು ಮಾಡಿರುವಂತಹ ಇದೇ DK Shivakumar ಬೇರೆ ಬೇರೆ ರಣತಂತ್ರವನ್ನು ಮಾಡಿದ್ದಾರೆ. ಆ ರಣತಂತ್ರದ ಭಾಗವಾಗಿ ಈಗ CP Yogeshwar ಕೂಡ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅನ್ನುವಂತಹ ಚರ್ಚೆಗಳು ಶುರುವಾಗಿದ್ದಾವೆ. ಕಾಂಗ್ರೆಸ್ ಸೇರ್ಪಡೆ ಆಗದೇ ಇದ್ರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಮೈತ್ರಿ ಅಭ್ಯರ್ಥಿಗಂತೂ ಬೆಂಬಲ ಕೊಡೋದಿಲ್ಲ CPY ಅನ್ನೋದು ಸ್ಪಷ್ಟ. ಯಾಕಂತ ಹೇಳಿದ್ರೆ ಇಲ್ಲಿ ಬೆಂಬಲಿಕ ಅಭ್ಯರ್ಥಿ ಅಥವಾ ದೋಸ್ತಿ ಅಭ್ಯರ್ಥಿ ಯಾರಾಗ್ತಾರೆ? ನಿಖಿಲ್ ಕುಮಾರಸ್ವಾಮಿ ಆಗ್ತಾರೆ. ನಿಖಿಲ್ ಕುಮಾರಸ್ವಾಮಿ ಯಾರು? ಕುಮಾರಸ್ವಾಮಿ ಅವರ ಮಗ. ಹೀಗಾಗಿ ಹೆಚ್ಚು ರಿಸ್ಕನ್ನು ತೆಗೆದುಕೊಳ್ಳೋದಕ್ಕೋಸ್ಕರ ಇವರು ಸಿದ್ಧವಿಲ್ಲ ಅನ್ನೋದು ಈ ಮೂಲಕ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾದರೆ ಇದು ಮುಂದೆ ಎಲ್ಲಿಗೆ ಹೋಗಿ ನಿಲ್ಬೋದು, ಏನೆಲ್ಲ ಬೆಳವಣಿಗೆಗಳು ನಡೀಬಹುದು ಅನ್ನುವಂಥ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಮುಂದಿನ ಸ್ಟೋರಿಯಲ್ಲಿ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಪ್ರಕಾರ ಈಗ CPY ಕಾಂಗ್ರೆಸ್ಗೆ ಸೇರ್ಪಡೆ ಆದರೆ ಒಳ್ಳೇದಾ ಆಗಬಾರ್ದಾ? DK Shivakumar ಇಲ್ಲಿ ಅಭ್ಯರ್ಥಿ ಆಗಬೇಕಾ, CP Yogeshwar ಅಭ್ಯರ್ಥಿ ಆಗಬೇಕಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.